ಏನಿಲ್ಲ ನಾನು ಚೆನ್ನಾಗಿ ಅಡಿಗೆ ಮಾಡ್ತೀನಿ ಅವ್ರಲ್ಲಿ ಇಷ್ಟ ಆಗೋ ಗುಣ ಯಾವುದು ತುಂಬಾ ಇಷ್ಟ ಆಗಿದ್ದು ಗುಣ ಅಂತ ಬಂದ್ರೆ ನಮ್ ಕೊಡಗಿನ ಸೊಸೆ ಆಗ್ತಾ ಕೊಡಗಿನ ಜನತೆಗೂ ಖುಷಿ ಹೌದು ಅವರು ನಾವಿಬ್ರು ಪ್ರೇಮಿಗಳು ಮುಂದೆ ಗಂಡ ಹೆಂಡತಿ ಅನ್ನೋದ್ಕಿಂತ ಹೆಚ್ಚಾಗಿ ನಾವಿಬ್ರು ಲೈಫ್ ಸಿಂಪಲ್ ಆಗಿ ನೋಡೋರು ಚಿಕ್ಕ ವಿಷಯಗಳನ್ನ ಚಿಕ್ ಸಂತೋಷಗಳನ್ನ ತುಂಬಾ ಇಷ್ಟಪಟ್ಟು ಸಂತೋಷ ಪಡೋರು ಅಂಡ್ ಅವ್ರು ನನ್ನ ಬಗ್ಗೆ ಹೇಳ್ತದ್ರೆ ಆ ವೆರಿ ಕೈಂಡ್ ಅಂತ ಅವ್ರು ತುಂಬಾ ಕೈಂಡ್ ಅವರಿಗೆ ಒಂದು ಸಹಾಯ ಮನೋಭಾವ ಜಾಸ್ತಿ ನನಗೆ ಆ ವಿಷಯ ತುಂಬಾ ಅವ್ರ ಬಗ್ಗೆ ತುಂಬಾ ಇಷ್ಟ ಆಗುತ್ತೆ ಅಮ್ಮ ತುಂಬಾ ಸೆಲೆಬ್ರೇಟ್ ಮಾಡ್ತಾ ಇದ್ರು ಮಾಡಿದಾರು ಅವ್ರು ತುಂಬಾ ಖುಷಿ ಬಟ್ ಎಲ್ಲಾ ಸೆಲೆಬ್ರೇಷನ್ ಎಲ್ಲಾ ಸಂತೋಷನ ಒಂದು ತಟ್ಟೆಯಲ್ಲಿ ಹಾಕಿ ನಮಗಾಗಿ ಒಂದು ಜೀವನದ ಒಂದು ಮರೆಯಲಾಗದಂತ ಒಂದು ಖುಷಿನ ಕಟ್ಕೊಟ್ಟಿದ್ದು ನಮ್ಮ ಬ್ರದರು ವರುಣ್ ಅವರು ಸೊ ಅವ್ರಿಗೆ ಎಲ್ಲಾ ಮಾಧ್ಯಮ ಮಿತ್ರರ ಮೂಲಕ ಥ್ಯಾಂಕ್ ಯು ವೆರಿ ಮಚ್ ಮದ್ವೆ ಮಾಡಿಸಿದಾಗಿರ್ಬೋದು ಈ ಸುಂದರವಾದ ಅರೇಂಜ್ಮೆಂಟ್ ಆಗಿರ್ಬೋದು ಮಂಟಪದಿಂದ ಆಗಿರ್ಬೋದು ಪ್ರತಿಯೊಂದು ಕೂಡ ನನ್ನ ಬೆನ್ನ ಹಿಂದೆ ಆ ನನ್ನ ನೆರಳಾಗಿ ಅಪ್ಪು ಸರ್ ಪರವಾಗಿ ಇವ್ರು ನಿಂತ್ ಮಾಡಿದ್ದಾರೆ ಥ್ಯಾಂಕ್ ಯು ಅಪ್ಪು ಸರ್ ಆಶೀರ್ವಾದ ಪಡ್ಕೊಂಡೇ ಹೋದ್ರಿ ಮ್ಯಾಮ್ ಅಪ್ಪು ಅಪ್ಪು ಸರ್ ಒಂದು ಒಳ್ಳೆ ನಾವು ನೋಡಿದ್ವಿ ಫೋಟೋ ಎಲ್ಲ ನನ್ನ ಸೊ ಹಾಗಾಗಿ ಅವರ ಇರುವಿಕೆಯಲ್ಲೇ ನಮ್ಮ ಮದುವೆ ನಡೀತು ಅಣ್ಣ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗ್ ಬಂದ್ ಬ್ಲೆಸ್ ಮಾಡಿದಂಥ ಶಿವಣ್ಣ ಗೀತಕ್ಕ ಅವ್ರಿಗೆ ನಾವು ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ ಜಗೀಶ್ ಸರ್ ಆಗಿರ್ಬೋದು ಅಥವಾ ನಮ್ಮ ಪ್ರೇಮ ಮ್ಯಾಮ್ ಆಗಿರ್ಬೋದು ತರುಣ್ ಸುಧೀರ್ ಅವ್ರಾಗಿರ್ಬೋದು ತಾರಾ ಅಮ್ಮ ಆಗಿರ್ಬೋದು ಅನು ರಘು ಮುಖಳ್ ಸಿ ಎಲ್ಲ ಆದ್ರೆ ವಿ ಪಿ ಸರ್ ಹಂಸಲೇಖ ಸರ್ ಅರ್ಜುನ್ ಸರ್ ಇವರೆಲ್ಲರಿಗೂ ಧನ್ಯವಾದಗಳು ಅವರೆಲ್ಲರೂ ತುಂಬಾ ಬ್ಯುಸಿ ಇದ್ದಾರೆ ಆ ಬ್ಯುಸಿ ಶೆಡ್ಯೂಲ್ ಕೂಡ ನಮಗೆ ಬಂದ್ ಬ್ಲೆಸ್ ಮಾಡಿದ್ದಾರೆ ನನ್ ಖುಷಿನ ತನ್ ಖುಷಿ ಅಂತ ಸೆಲೆಬ್ರೇಟ್ ಮಾಡ್ತಿದ್ದಾರೆ ರಾಜ್ವಿ ಶೆಟ್ಟಿ ಅವರು ಇನ್ನೂ ಒಳಗಡೆ ಇದ್ದಾರೆ ಅವ್ರು ಬಿಸಿ ಇದ್ದಾರೆ ನನ್ನ ಮತ್ತೆ ಅವ್ರು ಹೇಳಿದ್ರುದ್ವೆ ಮಾಡಸೇ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ನೋಡಿದ್ರು ಅವಾಗ ಒಟ್ಟಿಗೆ ಹೋಗಿದ್ರು ಅದಾದ ನಂತರ ಫಸ್ಟ್ ನಾನು ಪರಿಚಯ ಮಾಡ್ಕೊಟ್ಟಿದ್ದು ಅಂದ್ರೆ ಇವತ್ತು ಸಾಕಷ್ಟು ಒಳ್ಳೆ ಹೃದಯವಂತರು ಬಂದಿದ್ದಾರೆ ಫಸ್ಟ್ ಟೈಮ್ ನಾವೆಲ್ಲೂ ರಚಿತಾ ಅವರು ಯಾವ ಕಾರ್ಯಕ್ರಮಕ್ಕೂ ಯಾವ ಫಂಕ್ಷನ್ ಗಳಿಗೆ ಇಲ್ಲ ಇವತ್ ನಮ್ ನನ್ಗೆ ನಂಬಕ್ಕಾಗಿಲ್ಲ ರಚಿತಾ ಅವ್ರು ಬಂದು ನಮಗ್ ಬ್ಲೆಸ್ ಮಾಡಿದಾರಲ್ಲ ಅವರು ಕೊರೋ ಮುರುಘಜ ಸ್ವಾಮಿನ ತುಂಬಾ ಬಿಲೀವ್ ಮಾಡ್ತಾರೆ ನಾವು ತುಂಬಾ ಬಿಲೀವ್ ಮಾಡ್ತೀವಿ ಅಜ್ಜಾನೇ ಇವತ್ತು ಅವ್ರನ್ನ ಕಳಿಸಿದ್ರು ಅಷ್ಟು ಖುಷಿ ನನ್ಗೆ ಮತ್ತೆ ಪರದೆ ಮೇಲೆ ನೋಡ್ಬೇಕಲ್ಲ ಮ್ಯಾಮ್ ಇವಾಗ ಜನಗಿರುತ್ತೆ ಮತ್ತೆ ಮದುವೆ ಒಂದು ಜೀವನದ ಚಿಕ್ಕ ಭಾಗ ಅಷ್ಟೇ ಅಫ್ಕೋರ್ಸ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಬಟ್ ಕೆಲಸನೂ ಇಂಪಾರ್ಟೆಂಟ್ ಅವರು ಕೆಲಸ ಕೊಡ್ಬೇಕು ನಾಡಿನಿಂದ ಇಲ್ಲ ನಮ್ ನಮ್ಗೆ ಇದು ತುಂಬಾ ಸರಳ ವಿವಾಹ ಬೇಕಾಗಿತ್ತು ಅಷ್ಟೂ ಸರಳ ನಮ್ ಕೈಲಿ ಮಾಡಕ್ ಆಗಿಲ್ಲ ಸರಳಕ್ಕಿಂತ ಒಂದ್ಚರ್ ಒಂದ್ ಮಾಡಿದೀವಿ ಮಂತ್ರಮಂಗಲ್ಯ ಆಗ್ಬೇಕಂತ ಬಹಳ ಆಸೆ ಇತ್ತು ಆಕ್ಚುಲಿ ನಾವು ನೋಡ್ಕೊಂಡು ಬಂದಿದ್ವಿ ಬಟ್ ಏನಂದ್ರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ ಇಷ್ಟೇ ಜನರ ಒಳಗಡೆ ನಾವು ಮಾಡ್ಬೇಕಂತ ಬಟ್ ನಮ್ಮ ಫ್ಯಾಮಿಲಿಯನ್ ಸೇರ್ಸಿದಾಗ ಸ್ವಲ್ಪ ಜನ ಜಾಸ್ತಿ ಆದಾಗ ನಾವು ಆ ರೂಲ್ಸ್ ನ ಬ್ರೇಕ್ ಮಾಡಕ್ ನಮ್ಗೆ ಇಷ್ಟ ಇರ್ಲಿಲ್ಲ ಬಟ್ ಇದು ಆಲ್ಮೋಸ್ಟ್ ಮಂತ್ರಮಂಗಲ್ಯ ತರಾನೇ ಇದು ನಮ್ಮ ತುಳುನಾಡ್ ಸ್ಟೈಲ್ ಅಲ್ಲಿ ನಾವ್ ಮನಾಗಿದೀವಿ

ഇല്ല നോക്ക അല്ല ഒന്നിച്ച് ആക്ക ಅಂದ್ರೆ ಮದ್ವೆ ಅನ್ನೋದು ಎಲ್ಲಾ ಹೆಣ್ಣಿನ ಒಂದು ಕನಸು ಅಲ್ವಾ ಸರ್ ಆ ಕನಸು ಇವತ್ತು ಬಹಳ ತಡವಾಗಿದ್ರು ಕೂಡ ಸರಿಯಾದ ವ್ಯಕ್ತಿ ಜೊತೆ ಆಗೋದು ಬಹಳ ಇಂಪಾರ್ಟೆಂಟ್ ಏನಂದ್ರೆ ಎಲ್ರು ಕೇಳ್ತಾ ಇದ್ರು ಏನಕ್ಕೆ ಇಷ್ಟು ಸಿಂಪಲ್ ಆಗಿ ಮದ್ವೆ ಆಗಿದ್ರೆ ಇಷ್ಟು ಪ್ರೈವೇಟ್ ಆಗಿ ಮದ್ವೆ ಆಗಿದ್ರ ಅಂತ ಹೇಳಿ ನಾವು ಮದ್ವೆ ಹೇಗ್ ಆಗ್ತಿವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಮದ್ವೆಯಲ್ಲಿ ನಾವಿಬ್ರು ಹೇಗ್ ಬದುಕ್ತಿವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಸೊ ಮದ್ವೆ ಒಂದು ದಿನದ ಸಂಭ್ರಮ ಆದ್ರೆ ಜೀವನ ಪರ್ಯಂತ ನಮ್ಗೊಂದು ಜವಾಬ್ದಾರಿ ಇದೆ ಅದನ್ನ ನಾವು ತುಂಬಾ ಜವಾಬ್ದಾರಿಯಿಂದ ನಿಭಾಯಿಸಬೇಕು ಅಂತ ಅದಕ್ಕೆ ನೀವೆಲ್ಲರೂ ಬಂದು ಆಶೀರ್ವಾದ ಮಾಡಿದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಮತ್ತೆ ವೇದಿಕೆಗಳಲ್ಲಿ ಚೆನ್ನಾಗಿ ಜೀವನ ದೊಡ್ಡ ಡಾಸಿಗಳು ಏನಿಲ್ಲ ನಮಗೆ ಅವರು ಹೌದು ಅವರ ಕೋಟ್ಯಾಧಿಪತಿ ದುಡ್ಡಂತ ಅಲ್ಲಲ ಅವರ ಕೈ ರುಚಿಯಲ್ಲಿ ಅವ್ರ ಕೋಟ್ಯಾಧಿಪತಿ ಇಲ್ಲ ಅವರಿಗೆ ಪ್ಯಾಶನ್ ಅಡಿಗೆ ಅವ್ರಿಗೆ ತುಂಬಾ ಇಷ್ಟ ಅಂಡ್ ನನಗ್ ತಿನ್ನ ತುಂಬಾ ಇಷ್ಟ ನಾನು ಮಾಡ್ತೀನಿ ಮೇಡಮ್ ನಿಮ್ಮಗೋಸ್ಕರ ಯಾವ ಡಿಶ್ ಮಾಡಿದ್ರು ಫಸ್ಟ್ ಟೈಮ್ ಯಾರ್ ನಾನಾ

ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ಇರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲಿಯನ್ನ ಧರಿಸುತ್ತಿದ್ದಾರೆ ಇದು ಲುಕ್ ಅನ್ನ ಕೊಡುವುದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲೆಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದ್ರೂ ಈ ಚಪ್ಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಟು ಸೆವೆನ್ ಡಬಲ್ ನೈನ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು